ಹೊಸಕೋಟೆಯಲ್ಲಿಗ ವಕೀಲರ ಅನುಕೂಲಕ್ಕೆ ಪಾಸ್ಪೋರ್ಟ್ ಅರ್ಜಿ ಸಲ್ಲಿಕೆ ಕಚೇರಿ ಪ್ರಾರಂಭ. ಹೌದು, ಹೊಸಕೋಟೆ ವಕೀಲರ ಸಂಘದ ಕಚೇರಿಯಲ್ಲಿ ವಕೀಲರಿಗೆ ಹಾಗೂ ವಕೀಲರ ಕುಟುಂಬದವರಿಗೆ ಹಾಗೂ ಸಿಬ್ಬಂದಿಗಳಿಗೆ ಅನುಕೂಲವಾಗಲೆಂದು ಪಾಸ್ಪೋರ್ಟ್ ಕಚೇರಿಯನ್ನ ಸೀನಿಯರ್ ನ್ಯಾಯಾಧೀಶರಾದ ಅರುಣ್ ಕುಮಾರ್ ಅವರು ಚಾಲನೆಯನ್ನ ನೀಡಿದರು. ನಂತರ ಮಾತನಾಡಿದ ಅವರು, ವಕೀಲರು ತಮ್ಮ ದಿನನಿತ್ಯದ ಬಿಡುವಿಲ್ಲದ ಕಲಾಪದ ಸಮಯದಲ್ಲಿ ಪಾಸ್ಪೋರ್ಟ್ ಅರ್ಜಿ ಸಲ್ಲಿಕೆಗೆ ಅವಕಾಶ ಇಲ್ಲದನ್ನ ಅರಿತು ವಕೀಲರ ಸಂಘದವರು ತಮ್ಮ ಕಚೇರಿಯಲ್ಲಿಯೇ ಪಾಸ್ಪೋರ್ಟ್ ಕಚೇರಿಯ ಸಿಬ್ಬಂದಿಯನ್ನ ನೇಮಕ ಮಾಡಿ ಅನುಕೂಲ ಕಲ್ಪಿಸಿದ್ದಾರೆ. ಇದರಿಂದ ಅನುಕೂಲವಾಗಲಿದೆ ಎಂದು ತಿಳಿಸಿದ್ದಾರೆ. ಹೊಸಕೋಟೆ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ವೆಂಕಟಸ್ವಾಮಿ ಮಾತನಾಡಿ, ವಕೀಲರು ಹಾಗೂ ಅವರ ಕುಟುಂಬ ಸೇರಿದಂತೆ ನ್ಯಾಯಾಲಯದ ಸಿಬ್ಬಂದಿಗಳ ಅನುಕೂಲಕ್ಕೆ ನಮ್ಮ ಕಚೇರಿಯಲ್ಲೇ ಅರ್ಜಿ ಸಲ್ಲಿಕೆಗೆ ಅವಕಾಶ ಕಲ್ಪಿಸಿದ್ದಾರೆ. ನಂತರ ಒಂದು ದಿನ ದಿನಾಂಕ ನಿಗದಿ ಮಾಡಿ ಪಾಸ್ಪೋರ್ಟ್ ಪ್ರಕ್ರಿಯೆ ನಡೆಯಲಿದೆ ಅಂತ ತಿಳಿಸಿದರು. NKS TV4 news bureau, Bengaluru.
ಎಲ್ಲ ವಕೀಲರಿಗೆ ಮತ್ತು ಅವರ ಕುಟುಂಬ ಸದಸ್ಯರಿಗೆ ಪಾಸ್ಪೋರ್ಟನ್ನು ನ್ಯಾಯಾಲಯದ ವತಿಯಿಂದ ಮತ್ತು ನ್ಯಾಯಾಲಯದ ಸಿಬ್ಬಂದಿಗಳಿಗೂ ಹಾಗೂ ವಕೀಲ ಮಿತ್ರರಿಗೆ ಪಾಸ್ಪೋರ್ಟ್ಗಳನ್ನು ಮಾಡಿಸೋದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಈ ದಿನ ಪಾಸ್ಪೋರ್ಟ್ ಕಚೇರಿಯಿಂದಲೂ ಸಹ ಸಿಬ್ಬಂದಿಗಳು ಬಂದಿದ್ದು ವಕೀಲರಿಗೆ ಸಹಾಯ ಆಗಲಿ ಅಂತೇಳಿ ಇಲ್ಲಿಂದಲೇ ಪಾಸ್ಪೋರ್ಟ್ಗಳನ್ನು ಅಪ್ಲೋಡ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರದ ಸದುಪಯೋಗವನ್ನು ವಕೀಲರು, ಅವರ ಕುಟುಂಬ ವರ್ಗದವರು, ಸಿಬ್ಬಂದಿಗಳು, ಅಗತ್ಯ ಬಿದ್ದಂಥ ಎಲ್ಲ ವ್ಯಕ್ತಿಗಳು ಸಹ ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ತೀನಿ.
ನಮ್ಮ ಬೆಂಗಳೂರು ವಕೀಲರ ಸಂಘದ ಸಂಯುಕ್ತಾಶ್ರಯದಲ್ಲಿ ಹೊಸಕೋಟೆ ವಕೀಲರ ಸಂಘದಿಂದ ವಕೀಲರು ಹಾಗೂ ಅವರ ಸದಸ್ಯರು ಹಾಗೂ ನ್ಯಾಯಾಲಯದ ಸಿಬ್ಬಂದಿಗಾಗಿ ಪಾಸ್ಪೋರ್ಟ್ ಡ್ರೈವ್ ಇವತ್ತು ಚಾಲನೆ ನೀಡ್ತಾ ಇದ್ದು, ಈ ನಾವು ಪ್ರತಿಯೊಬ್ಬರು ಹೋಗಿ ನಾವು ಕಲಾಪದಲ್ಲಿ ಬ್ಯುಸಿ ಇರೋದ್ರಿಂದ ನಾವು ಅಲ್ಲೋಗಿ ಪಾಸ್ಪೋರ್ಟ್ ಆಫೀಸ್ಗೆ ಹೋಗಿ ಮಾಡೋಕ್ಕಾಗಲ್ಲ. ಅಲ್ಲೋಗಿ ಆನ್ಲೈನ್ ಅಪ್ಲಿಕೇಶನ್ ಅರ್ಜಿ ಮಾಡೋಕ್ಕಾಗದೇ ಇರೋದ್ರಿಂದ ನಾವು ಇವತ್ತು ನಮ್ಮ ವಿವೇಕ್ ಸುಬ್ಬಾರೆಡ್ಡಿ ಅವ್ರನ್ನ ಮನವಿ ಮಾಡಿದ್ವಿ, ಸರ್ ತಾವು ಇಲ್ಲಿಗೆ ಕಳಿಸ್ಕೊಡ್ಬೇಕಂತ. ಅವರು ಪಾಸ್ಪೋರ್ಟ್ ಆಫೀಸಿಂದ ಪರ್ಮಿಷನ್ ತೊಗೊಂಡು ಆ ಸಿಬ್ಬಂದಿಯವ್ರನ್ನ ಇಲ್ಲಿಗೆ ಕಳಿಸ್ಕೊಟ್ಟಿದ್ದಾರೆ. ಇಲ್ಲಿ ವಕೀಲರು ಮತ್ತು ಅವ್ರ ಕುಟುಂಬದವರು ಆಗ ನ್ಯಾಯಾಲಯದ ಸಿಬ್ಬಂದಿನೂ ಆನ್ಲೈನ್ ಮುಖಾಂತರ ಅಪ್ಲೋಡ್ ಮಾಡಿದ್ರೆ ನಮಗಾಗಿ ಒಂದು ದಿವಸ ಸ್ಪೆಷಲ್ ಡೇ ಅಲ್ಲಿ ಡೇಟ್ ಫಿಕ್ಸ್ ಮಾಡ್ತಾರೆ. ಅವತ್ತು ಅಲ್ಲಿ ವೆರಿಫಿಕೇಷನ್ ಇರುತ್ತೆ. ಅಲ್ಲಿ ಅವತ್ತು ವೆರಿಫಿಕೇಷನ್ ಮಾಡಿಕೊಂಡು ಪಾಸ್ಪೋರ್ಟ್ ತಗೊಬರೋದು. ಅದರಿಂದ ಎಲ್ಲ ವಕೀಲರು ಹಾಗೂ ಅವರ ಕುಟುಂಬ ಸದಸ್ಯರು ಹಾಗೂ ಎಲ್ಲ ನ್ಯಾಯಾಲಯದ ಸಿಬ್ಬಂದಿಯವರು ಇದನ್ನು ಸದುಪಯೋಗ ಪಡಿಸ್ಕೊಬೇಕು ಅಂತೇಳಿ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಬಂದಂಥ ನಮ್ಮ ಸೀನಿಯರ್ ಸಿವಿಲ್ ಜಡ್ಜ್ ಸಾಹೇಬರಾದ ಅರುಣ್ ಕುಮಾರ್ ಸಾಹೇಬ್ರವರು ಹಾಗೂ ಪ್ರಿನ್ಸಿಪಲ್ ಸಿವಿಲ್ ಜಡ್ಜ್ ಸಾಹೇಬರಾದ ಸತೀಶ್ ಸಾಹೇಬ್ರವರು ಹಾಗೂ ಅಡಿಷನಲ್ ನ್ಯಾಯಾಧೀಶರಾದಂಥ ಚೈತ್ರಾ ಕುಲಕರ್ಣಿ ಮೇಡಮ್ ಅವ್ರಿಗೂ ನಾವು ವಕೀಲ ಸಂಘದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀವಿ.